ಕೇಂದ್ರದಲ್ಲಿ ಈ ಬಾರಿ ಸರ್ಕಸ್ ಮಾಡುವ ಕ್ಯಾಬಿನೆಟ್ ಆಗುತ್ತೆ. ರಾಜ್ಯಕ್ಕೆ ಕಳೆದ ಬಾರಿಯಷ್ಟು ಸ್ಥಾನ ಸಿಗಲ್ಲ. ಪ್ರತಿಪಕ್ಷ ನಾಯಕ ಆರ್.ಅಶೋಕ್ ಅಭಿಮತ.
ಈ ಸ್ಥಾನಕ್ಕಿಂತ ಈಗ ನಮಗೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅನ್ನೋ ಖುಷಿ ಇದೆ. ಕರ್ನಾಟಕದಿಂದ ಈ ಬಾರಿ ಭಾಳಷ್ಟು ಮಾಜಿ ಮುಖ್ಯಮಂತ್ರಿಗಳು ಗೆದ್ದಿದ್ದಾರೆ. ಮೂರು ಜನ ಮಾಜಿ ಮುಖ್ಯಮಂತ್ರಿಗಳು ಗೆದ್ದಿದ್ದಾರೆ. ಬಸವರಾಜ ಬೊಮ್ಮಾಯಿಯವರು, ನಮ್ಮ ಕುಮಾರಸ್ವಾಮಿಯವರು, ಜಗದೀಶ್ ಶೆಟ್ಟರ್ ಅವರು. ಅದೇ ರೀತಿ ಕೆಲವಾರು ಎಂಪಿಗಳು ನಾಲ್ಕು ಬಾರಿ, ಐದು ಬಾರಿ, ಮತ್ತು ಜಿಗಜಿಣಗಿಯವರು ಏಳು ಬಾರಿ ಗೆದ್ದಿದ್ದಾರೆ. ಸೊ ಈ ಸಾರಿ ಸ್ವಲ್ಪ ಸರ್ಕಸ್ ಮಾಡುವಂಥ ಒಂದು ಕ್ಯಾಬಿನೆಟ್ ಆಗ್ತೈತೆ. ಯಾಕಂದರೆ ನಮ್ಮದು ಪೂರ್ಣ ಬಹುಮತ ಇಲ್ಲ. ಸೊ ನಮಗೆ ಅಲಯನ್ಸ್ ಪಾರ್ಟಿ ಸುಮಾರು 15-20 ಜನ ಏನೋ ಅಲಯನ್ಸ್ ಪಾರ್ಟ್ನರ್ಸ್ ಇರ್ಬೋದು. ಸೊ ಅವರೆಲ್ಲರ ಜೊತೆ ಮಾತಾಡಬೇಕು, ಅವ್ರಿಗೂ ಅವಕಾಶ ಮಾಡಿಕೊಡ್ಬೇಕು. ಸೊ ಆ ದೃಷ್ಟಿಯಿಂದ ಪೂರ್ಣ ಅಂದರೆ ಹೆಚ್ಚು ಕಳೆದ ಬಾರಿ ಸಿಕ್ಕಿದಷ್ಟು ಸ್ಥಾನ ಸಿಗುತ್ತದೆ ಅನ್ನೋ ವಿಶ್ವಾಸ ನಮಗಿಲ್ಲ ಕರ್ನಾಟಕಕ್ಕೆ. ಏನೇ ಸಿಕ್ಕಿದ್ರು ಕೂಡ ನಮಗೆ ಸೆಂಟ್ರಲ್ ಗೌರ್ಮೆಂಟು ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು, ಸೆಂಟ್ರಲ್ ಗೌರ್ಮೆಂಟ್ ಬಿಜೆಪಿದಾಗಬೇಕು ಅನ್ನೋದು ನಮ್ಮ ಉದ್ದೇಶ. ಆ ದೃಷ್ಟಿಯಿಂದ ಯಾರಿಗಾನ ಮಂತ್ರಿ ಕೊಡಲಿ, ಪರವಾಗಿಲ್ಲ. ಮಂತ್ರಿ ಕೊಡೋವಂಥದ್ರಲ್ಲಿ ಭಾಳಷ್ಟು ಜನ ಬೊಮ್ಮಾಯಿ ಇದ್ದಾರೆ, ನಮ್ಮ ಜೋಶಿ ಅವರು ಇದ್ದಾರೆ, ಕುಮಾರಸ್ವಾಮಿ ಅವರು ಎಲ್ಲ ಇದ್ದಾರೆ. ಯಾರು ಕೊಡ್ತಾರೋ ನಾವು ತೃಪ್ತಿ. ಇಂಥವ್ರಿಗೆ ಕೊಡಬೇಕು, ಹೀಗೆ ಕೊಡಬೇಕು ಅಂತ ಏನಿಲ್ಲ. ಒಟ್ಟಲ್ಲಿ ಸರ್ಕಾರ ರಚನೆ ಆಗಿ ಮತ್ತೆ ಅಭಿವೃದ್ಧಿ ಕಾರ್ಯಗಳು ಚಾಲನೆ ಆಗಬೇಕು, ಇದು ನಮ್ಮ ಉದ್ದೇಶ. ಇವತ್ತು ನಾಳೆ ಸಂಸದೀಯ ಮಂಡಳಿ ಸಭೆ ಇದೆ, 11 ಗಂಟೆಗೆ ಕರೆದಿದ್ದಾರೆ. ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಆ ಸಂಸದೀಯ ಮಂಡಳಿ ಮೀಟಿಂಗಲ್ಲಿ ಏನಾಗ್ತೈತೆ ನೋಡ್ಕೊಂಡು ನಿಮ್ಮ ಜೊತೆ ಮತ್ತೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ನಿಮ್ಮ